ನಿಮ್ಮ ಸರ್ಕಾರದ ದರಿದ್ರ ಕಸ ತುಂಬಿಡ್ತಾ ಇದ್ದೀರಲ್ಲ ಈ ರಾಜ್ಯದೊಳಗೆ, ಜನರ ಬದುಕಿನ ಜೊತೆ ಚೆಲ್ಲಾಟ ಆಡಿ ತಿಂದು ತಿಂದು ಕಸ ಹಾಕ್ತಾ ಇದ್ದೀರಲ್ಲ ಇಲ್ಲಿ ಈ ರಾಜ್ಯದೊಳಗೆ. ಈ ಕಸ ಕ್ಲೀನ್ ಮಾಡ್ತಕ್ಕಂಥ ಟೆಂಡರ್ನ ಈಗ ತಗೋತಾ ಇದ್ದೇನೆ, ತೀರ್ಮಾನ ಮಾಡಿದ್ದೇನೆ. ಇಲ್ಲಿ ಮೀಸಲಾತಿ ಸಿದ್ದರಾಮಯ್ಯನವರೇ, ಈ ಘನತ್ಯಾಜ್ಯ ವಸ್ತುದು 30 ವರ್ಷ ಲೀಸಿಗೆ ಕೊಡಬೇಕು ಅಂತ ಹೇಳಿ ಅವತ್ತೇನು ತೀರ್ಮಾನ ಮಾಡಿದ್ರಿ, ಅವತ್ತು ಟನ್ನಿಗೆ ಕಸ ಕ್ಲೀನ್ ಮಾಡೋದಕ್ಕೆ 6,000 ರೂಪಾಯಿ ಮೊದಲು ನಿಗದಿ ಮಾಡಿ ಟೆಂಡರ್ ಕರಿಬೇಕು ಅಂತ ಹೊರಟ್ರಿ. ನಾನು ಯಾವಾಗ ಅಟ್ಯಾಕ್ ಮಾಡಿದೆ, 30 ವರ್ಷಕ್ಕೆ ನೀವು ಲೀಸಿಗೆ ಕೊಟ್ಟರೆ 30 ವರ್ಷಕ್ಕೆ ಬೆಂಗಳೂರೇನಾಗಿರ್ತದೋ, ನೀವು ಕೊಟ್ಟರೆ ನೀವೇನಾಗಿರ್ತೀರೋ, ತಗೊಂಡ ಏನಾಗಿರ್ತಾನೋ, ಎಲ್ಲಾದರೂ ಉಂಟಾ ಈ ರೀತಿಯ ಒಂದು ಕಾಂಟ್ರಾಕ್ಟ್ ಕೊಡೋದು? ಎಸ್, ಇದರಲ್ಲಿ ಅಕ್ರಮ ಆಗಿದೆ ಅಂತ ಹೇಳಿದೆ. ಅದು ನಾನು ಹೇಳಿಕೆ ಕೊಡ್ತಿದ್ದಂಗೆ ನಮ್ಮ ಅಧಿಕಾರಿಗಳು ತಡಬಡಾಯಿಸಿದ್ರು. 6,000 ರೂಪಾಯಿ ನಿಗದಿ ಮಾಡಿದ್ದಿನ 3,000 ಕೇಳಿಸ್ತಾರೆ. 30 ವರ್ಷ ಲೀಸ್ಗೆ ಒಂದು ಟನ್ ಎತ್ತೋದಕ್ಕೆ ಗೊಬ್ಬರನ 6,000 ರೂಪಾಯಿ ಫಿಕ್ಸ್ ಮಾಡಿ ಟೆಂಡರ್ ಕರೀಲಿಕ್ಕೆ ಹೊರಟಿದ್ರು. ಆ ಟೆಂಡರ್ ವಾಪಸ್ ತಗೊಂಡ್ಬಿಟ್ಟು 3,000 ಕೇಳಿಸ್ತಾರೆ ರೇಟ್ನ. ಲೆಕ್ಕ ಹಾಕೊಳ್ಳಿ ಇಲ್ಲಿಗೆ ಏನು ಮಾಡಕ್ಕೆ ಹೊರಟಿದ್ರು ಅಂತ. ಇಲ್ಲ ಕಾರ್ಯದರ್ಶಿ ಪತ್ರ ಬರೆದೆ, ಇದ್ರ ಡೀಟೇಲ್ ಕೊಡಿ ಅಂತ ಹೇಳಿ, ಇವತ್ತವರೆಗೂ ಬಂದಿಲ್ಲ. ಸಿದ್ದರಾಮಯ್ಯನವರೇ, ಈ ಪ್ಯಾಕೇಜ್ 6 7 ಅಂತ ಏನೋ ಹೊರಟಿದಿರಲ್ಲ, ಈಗ 100 100 ಎಕರೆ ಒಂದೊಂದು ಪ್ಯಾಕೇಜಿಗೆ ಇದೆಲ್ಲ ಕಾನೂನುಗಳು ಏನೇನೋ ಮಾಡ್ಕೊಂಡಿದ್ದೀರಿ, ಗೈಡ್ಲೈನ್ಸ್ ಏನೇನು ಮಾಡಬೇಕು ಅಂತ ಹೇಳಿ, ಅದೆಲ್ಲವನ್ನ ಗಾಳಿಗೆ ತೂರಿ ಯಾವನೋ ಒಬ್ಬನ ತಮಿಳ್ನಾಡನ್ನೋ ಇನ್ನೊಂದು ರಾಜ್ಯದನ್ನೋ ಕರ್ಕೊಂಬಂದು ಈ ಕೆಲಸ ಕೊಟ್ಟು ಪ್ಯಾಕೇಜ್ ಮಾಡಿ ಈಗ ಅದೆಂಥದ್ದು 4% ಮಾಡಕ್ಕೆ ಹೊರಟಿದ್ದೀರಲ್ಲ ಸಾಬ್ರಿಗೆ. ಅಲ್ಲಿ ಪ್ಯಾಕೇಜ್ ನೀವು ಕೋಟ್ಯಾಂತರ ರೂಪಾಯಿ ಇದೆಲ್ಲ ಅಲ್ಲಿ ಕೊಟ್ಬಿಟ್ಟು ಪ್ಯಾಕೇಜು ಇವ್ರಿಗೆ ಅಲ್ಲಿ ಕೊಡ್ತೀರಪ್ಪ 2 ಕೋಟಿದ ವರ್ಕು ಮೀಸಲಾತಿ? ಸ್ವಲ್ಪ ಹೇಳ್ರಿ ಜನಗಳ ಮುಂದೆ ಹೇಳಪ್ಪ.